ಗಾಡಿ ಗಾಡಿ ಪಡ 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 ಗಾಡಿ ಪಡ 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 ಕಾಲಿಗೆ
ರಿಂಗ ರಿಂಗ ಕಿವಿಯಾನ ಜುಮಕಿ ತಂದೆ ಎಲ್ಲರ ಹುಡುಕಿ.
ಪ್ಯಾರ್ಗೆ ನಮಗೆ ಪ್ಯಾರ್ಗೆ ಪ್ಯಾರ್ಗೆ ನಮಗೆ ಪ್ಯಾರ್ಗೆ
ಹದಗೆಟ್ಟ ಹೋಗಿತು ಜೀವನ ಪುನಮನವಲ್ಲೋ ನಿಮ್ಮವನ, ಯಾಕರ ಹತ್ತಿನ ನಿನ ಬೆನ್ನ ಹೋದಿರ ಹಿಡಿದಿರಿ ನೌಕೀನ, ಅಗಲತ ಕೊಟ್ಟಿ ನನ್ನ ಬೆನ್ನ ದೇವರು ಬುದ್ಧಿ ಕೊಟ್ಟನೇನ ಇಲ್ಲದಿದ್ರಿ ನನ್ನ ಪ್ರಾಣ ಮಾಡಿ ಮೋಸಾನ. ಹದಗೆಟ್ಟ ಹೋಗಿತು ಜೀವನ ಪುನಮನವಲ್ಲೋ ನಿಮ್ಮವನ, ಯಾಕರ ಹತ್ತಿನ ನಿನ ಬೆನ್ನ ಹೋದಿರ ಹಿಡಿದಿರಿ ನೌಕೀನ.
ಅಯ್ಯಯ್ಯೋ, ಅವನವನ ಒಂಥರ ಕನಸು ಬಿದ್ದಂಗ ಆಗತ್ತೆ ಅವ್ರಿ. ಕನಸಲ್ಲಿ ಬಂದವನಾರೇ, ಮನಸ್ಸಲ್ಲಿ ನಿಂತವನಾರೇ, ಅವನಾರು ನಾನಾರೆ ನೀ ಕನಸಲ್ಲಿ ಬಂದವನಾರೇ, ಮನಸ್ಸಲ್ಲಿ ನಿಂತವನ.
ಚೆಲ್ಲಿತು ಚೆಲ್ಲಿತು.
ನನ್ನ ಬುಕ್ ಹರಿದ್ರು, ನನ್ನ ಬುಕ್ ಹರಿತು.
ಅಯ್ಯೋ ನನ್ನ ಮುರಿತ್ರು, ನನ್ನ ಮುರಿತ, ನನ್ನ ಪೆನ್ನ ಮುರಿತ.
ಏ ಏ ಏ, ಯಾವ್ಲ ಎಮ್ಮಿ ತಿಮ್ಮ? ಅಲ್ಲ, ನಿನ್ನ ಕಣ್ಣಾಗೇನು ಎಮ್ಮಿಗೆ ಮಲ್ಕೊಂಡ ಪತ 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 ಸಗಣಿ ಹಾಕ್ಯಾವ ಮತ್ತ.
ಏ ಏ ಏ, ನೀ ಯಾವಳಿ ನಿವಾಳಿ ಹೆಂಗಸ? ಎದ್ರಿಗೆ ಬರೋ ಸುಬೇದಾರ ಕಾಣೋದಿಲ್ಲ ನಿನ್ನ ಕಣ್ಣಾಗ. ಜರಾ ಕಣ್ಣು ತೆಗೆದು ನೋಡಿನಂದ್ರ ನೋಡ, ನಿಂದ ಚೂಡಿದಾರ ಲಾಡಿನ ಸಡ್ಲಾಗತ್ತ.
ಔ ಔ ಔ ಔ, ನನ್ನ ಸುಬೇದಾರ,
ಬಪ್ಪರೆ ಹುಡುಗಿ ನೀ ಅದಿ ಬಾಳ ಬೆಡಿಗೆ, ನಿಂದೈತೆ ಹುಡುಗಿ ಬಾರಿ ಕುದುರಿ ನಡಿಗೆ. ನಾನ್ ನಿನ್ನ ಯಾವಾಗ ಹಾಳಾಗಿಟ್ಕೊತ ಹೇಳ ಏ ತುಡುಗಿ.
ಏ ಏ, ಏ, ನೀ ಕೇಳ್ತಿಯಲ್ಲ ಬಾರಿ ಸುಬೇದಾರ. ಅಲ್ಲ, ನೀ ಕೇಳ್ತಿಲ್ಲ ಬಾರಿ ಸುಬೇದಾರ, ನಮ್ಮ ಅಪ್ಪದಾನ ಬಹಳ ಸರ್ದಾರ ಈ ಊರಾಗ. ಅವನ ಹೆಸರು ಕೇಳ್ತಿಯಲ್ಲೋ ಏ ಮುಡ್ದಾರ.
ಅವನ ಹೆಸರು ನನಗೆ ಮೊದ್ಲ ಗೊತ್ತ, ನನ್ನ ಮುಡ್ದಾರ ಆತ. ಅವನ್ ಹೇಳ್ತಾನ ದಿನಕ್ಕೆ ಒಂದು ಸುಳ್ಳು ಸಾವಿರಾರ. ನನ್ನ ಹೆಸರು ಕೇಳಿದ್ರೆ ಬರ್ತೈತಿ ನಿಮ್ಮ ಅಪ್ಪನ ದೋತ್ರದ ಬ್ಯಾವ್ರ. ಪಟ್ನ ಹೇಳ ನನ್ನ ಮಂದಾರ, ನಾ ಹಾಕುವಾಗ ಫುಲ್ ದಿಲ್ದಾರ.
ಅವ್ವವ್ವ, ಗೊತ್ತೈತಲ್ಲಿ, ಮಾಡಬೇಡ್ಲೆ ನನ್ನ ಮುಂದೆ ಮುರ್ಕ. ನಮ್ಮ ಅಪ್ಪಗೈತಿ ಈ ಊರಾಗ ಬಾರಿ ಮಿನಿಸ್ಟರ್ ಸರ್ಕ. ಅಲ್ಲ, ನೀ ನನ್ನ ಹೆಸರು ಕೇಳಿದ ಏನಾರ ಸುದ್ದಿ ಹತ್ತಿದ್ರ ಲೇ ಮಗನ, ನೀನ್ ಅವನ ಹಾಕಿಸ್ತಾನ ಹಂಗೆ ಹರ್ಕ.
ನನ್ನ ಮುಂದೆ ಹೇಳಬೇಡ ನಿಮ್ಮ ಅಪ್ಪನ ಪವರ. ನಾ ದಿನಕ್ಕೆ ದಿನ ಎತ್ತನು ನಿನ್ನಂತ ಹುಡುಗಿಯರು 100 ಕವರ. ನನ್ನ ಮುಂದೆ ಹೇಳಬೇಡ ನಿಮ್ಮ ಅಪ್ಪನ ಪವರ. ನಾ ಏನಾರ ನಿನ್ನ ಕರ್ಸಿದ ಸುದ್ದಿ ಏನಾರ ಗೊತ್ತಾದ್ರ ಬರ್ತೈತಿ ನಿಮ್ಮ ಅಪ್ಪನ ದೋತ್ರದಾಗಿನ ಬ್ಯಾವ್ರ. ಸಾಟ್ನ ಹೇಳ ನಿನ್ನ ಹೆಸರ.
ಅವ್ವ ಅವ್ವ, ಅಲ್ಲ, ಹೆಸರ್ನ್ಯಾಗ ಅಷ್ಟೇನಿಲ್ಲ ಕಸರ. ನೋಡು, ದಿನ ತಿಂತಾನ ನಮ್ಮಪ್ಪ ಕೆನಿ ಕೆನಿ ಮೊಸರ.
ಹಾ
17 ವರ್ಷದ ಹಿಂದ ನಮ್ಮವ್ವ ಆಗಿದ್ದಳ್ರಿ ಬಸರ.
ಹಾ ಹಾ
ಹೆತ್ತ ಪ್ರೇಮಕ್ಕಾಗಿ ಇಟ್ಟಾಳ ನೋಡ್ರಿ ನನ್ನ ಹೆಸರ ಶಶಿ ಅಂತ.
ಬಾರಿ ನನ್ನ ಶಶಿ, ನಿನ್ನ ಮಾತಿನಾಗಿಲ್ಲ ಹುಸಿ. ನಿನ್ನ ಹೆಸರು ಕೇಳಿ ಆತ ನೋಡ್ ನನಗೆ ಫುಲ್ ಖುಷಿ.
ಅಯ್ಯೋಯ್ಯೋ, ಇನ್ನು ನೀನು ಅಲ್ಲ, ಇನ್ನು ನೀನು ಬಂದಿಲ್ಲ ತಂದಿಲ್ಲ ನನಗ ಕಸಿ. ನಮ್ಮ ಅಪ್ಪದನ ಬಾಳ ಯಮಕಸಿ. ನೋಡು, ನೀ ಹಿಂಗ ಮಾಡಿದೆ ಅಂದ್ರ ಹಾಕಿಸ್ತಾನ ನೋಡು ನಿನಗ ಕರ್ರಿ ಮಸಿ. ಮೊದಲು ಹೇಳ ನಿನ್ ಹೆಸರಿ.
ತಪ್ಪು ತಿಳ್ಕೊಂಡಿ ಆ ಹುಡುಗಿ ನನ್ನ ಮನಸ್ಸಿನ್ಯಾಗ, ದಿನಾ ದಿನ ಬರ್ತಿ ನನ್ನ ಕನಸಿನ್ಯಾಗ. ಸಟ್ನ ಹೇಳ ನಿನ್ನ ಮನಸ್ಸಿನ ಮಾತ. ನನ್ನ ಹೆಸರೈತೆ ಸಂಜು ಅಂತ.
ವಾ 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 ವಾ. ಅಲ್ಲ ಸಂಜು, ನಿನ್ನ ಹೆಸರು ಕೇಳಿ ಅವನವನ ಆತಲ್ಲ ನನ್ನ ಕಣ್ಣ ಮಂಜು.
ನೀ
ಅಲ್ಲ, ಆತಲ್ಲ ನನ್ನ ಕಣ್ಣ ಮಂಜು. ಅಂದಂಗ ನೀ ಮಾತಾಡ್ತಾನ ಮಾತಾಡ್ತಾನ ಅಂತ ಹೇಳಿ ಈ ಕಾಲೇಜ್ ಜನಕ್ಕೆ ಸ್ವಲ್ಪ ಅಂಜು.